ನಿಮಗೆ ಆ ನೋವಿದ್ದಾಗ ಏನ್ ಅನ್ನಿಸ್ತಾ ಇತ್ತು?
ಅಯ್ಯೋ, ಯಾಕೆ ಈ ದೇವ್ರ ಕಷ್ಟ ಕೊಡ್ತಾರಪ್ಪ, ನಮ್ಗೀಗ ಆಗಲ್ಲ.
ಹ್ಮ್ ಹ್ಮ್
ಏನ್ ಮಾಡೋದು, ಮಗ ಒಂದ್ ಕಡೆ ನಾವು ಬೇಡಿ ಯಾಕೆ ಹಿಂಗಿರೋದು, ಹಿಂಗೊಂದು ಸ್ವಲ್ಪ ದಿಬ್ಬ ಹತ್ತಕ್ಕಾಗಲ್ಲ,
ಓಕೆ ಹ್ಮ್
ಅಂದ್ರೆ ಇವ್ರೇನು
ಸಡನ್ ಆಗಿ ಆ, ಬೊಗ್ಗಂಗಿಲ್ಲ, ಸಡನ್ ಆಗಿ ಎದ್ದು ಓಡಾಡಂಗಿಲ್ಲ, ಬೇಗ ಇಷ್ಟ ಇಲ್ಲ ಸರ್. ಇದಕ್ಕೇನ್ ನೋಡ್ಕೊಳಕ್ ಕಷ್ಟ, ಇವ್ರೊಂದ್ ಕಡೆ ಅವ್ರ
ಯಾಕೆಂದ್ರೆ ನನ್ನ ಸಪ್ಲೈ ಅವರು ಇದಾರೆ, ಕಂಪನಿ ವರ್ಕ್ ಮಾಡ್ತಾ ಇದ್ದಾರೆ.
ಹ್ಮ್ Okay.
So they are good people.
ಇಷ್ಟು ಮುಂಚೆ ಏನೋ ಔಷಧಿ ಕೊಡ್ದಂಗೆ ನಾವು ಟ್ರೀಟ್ ಮಾಡಿದ್ವಿ. ಅವಾಗ ಎಷ್ಟು ಪರ್ಸೆಂಟ್ ಕಡಿಮೆ ಆಯ್ತು ಇವಾಗ?
Thirty to forty percent ಅಷ್ಟು ಕ್ಯೂರ್ ಅನ್ಸು ಸರ್.
ಓಕೆ, ಅವಾಗ ನೀವು ಚೆನ್ನಾಗಿ ಇದಾಯ್ತಲ್ವಾ? ನಮಸ್ಕಾರ ಸ್ನೇಹಿತರೆ, ಇವತ್ತು ನಮ್ಮ ಜೊತೆ ಪದ್ಮಮ್ಮ ಅಂತ, ಇವ್ರ ಸ್ವಂತ ಊರು ನಾಗಮಂಗಲ. ನಾಗಮಂಗಲ. ಇವರು ಇವ್ರಿಗೆ ಐವತ್ತಾರು ವರ್ಷ. ಇವ್ರಿಗೆ ಒಂದು ಕಳೆದ ಒಂದು ಎಷ್ಟು ವರ್ಷ ಆಗಿದೆಯಮ್ಮ ಸ್ಟಾರ್ಟ್ ಆಗಿ?
ಆರು ವರ್ಷನೇ ಆಯ್ತು ಸರ್.
ಆರು ವರ್ಷದಿಂದ ಇವ್ರಿಗೆ L three, L four, L five ಮತ್ತೆ ಎಸ್ ಒನ್ ಅಲ್ಲಿ ಡಿಸ್ಕ್ ಬಲ್ಜ್ ಆಗಿತ್ತು. ಆ, ಈಗ ಅವರು ಎಲ್ಲಾ ಕಡೆ ನೋಡ್ಕೊಂಡು ಈಗ ಕೊನೆಗೆ ನಮ್ಮ ಹತ್ರ ಬಂದಿದ್ದಾರೆ. ಬನ್ನಿ, ಅವ್ರ ಹತ್ರ ಅವರ ಅನುಭವ, ಅವ್ರದ್ದು ಏನೇನಾಗಿತ್ತು ತೊಂದ್ರೆ, ನಮ್ಮ ಟ್ರೀಟ್ಮೆಂಟ್ ಅನುಭವ ಮತ್ತೆ ಅವ್ರು ಈಗ ಹೇಗಿದ್ದಾರೆ ಅಂತ ತಿಳ್ಕೊಂಬರೋಣ. ಸರ್, ನೀವ್ ಹೇಳಿ, ಇವ್ರಿಗೆ ಏನೇನಾಗಿತ್ತು? ಆ,
ಸರ್, ಇವಾಗ ನೀವು ಹೇಳ್ದಂಗೆ ಫೈವ್ ಸಿಕ್ಸ್ ಇಯರ್ಸ್ ಇಂದ ಸೈಟಿಕಾ ಇಶ್ಯೂ ಇತ್ತು ಅವ್ರಿಗೆ.
ಹ್ಮ್
ಸೊ ಬಲ್ಜ್ ನೀವು ಹೇಳ್ದಂಗೆ ಎಲ್ಲಿ
ಹ್ಮ್ ಹೇಳಿ, ಹೇಳಿ ಮಾತಾಡಿ.
ಸೈಟಿಕಾ ಇಶ್ಯೂ ಇತ್ತು.
ಹ್ಮ್
ಸೊ ತುಂಬ ಬೆನ್ನೆಲ್ಲ ತುಂಬ ಸ್ಲ್ಯಾಂಟ್ ಆಗಿತ್ತು.
ಓಕೆ
ಸೊ ನಾನು ನಾನಾ ಕಡೆ ತೋರಿಸ್ದೆ.
ಓಕೆ
ಸೊ ಫೈನಲ್ ಆಗಿ ಇಲ್ಲಿ ಒಂದು ಫ್ರೆಂಡ್ ರೆಫರ್ ಮಾಡಿದ್ರು ಅಂತಂದು ಇಲ್ಲಿ ಬಂದಿದ್ದೀನಿ.
ಓಕೆ
ಸೊ ಬಂದೆ, I think ನೀವು ನ್ಯೂರೋಪಂಚರ್ ಮಾಡಿದ್ಮೇಲೆ I think ಒಂದು ಟ್ವೆಂಟಿ ತರ್ಟಿ ಪರ್ಸೆಂಟ್ ಅಷ್ಟು ಗೆಟ್ ಹೀಲ್ ಅಂತ ಅನಿಸ್ತು. ಸೊ when you made ನೀವು ಪಿ ಆರ್ ಪಿ ಮಾಡಾದ್ಮೇಲೆ I think some forty fifty percent is better.
So ಇವ್ರಿಗೆ ಈ ಮುಂಚೆ ಇಲ್ಲೇ ತೋರಿಸಿದ್ರಿ?
Mysuru I think two thousand ಟ್ವೆಂಟಿಯಲ್ಲಿ ಮೈಸೂರು ಡಾಕ್ಟರ್ ರಾಧಾಕೃಷ್ಣನ್ ತೋರಿಸ್ದೆ.
Okay
ಆಮೇಲೆ ಮೈಸೂರು ಬಾಲಾಜಿ ಹಾಸ್ಪಿಟಲ್ ತೋರಿಸಿದ್ದೀನಿ.
ಓಕೆ
ಅದಾದ್ಮೇಲೆ ಬನಶಂಕರಿಯಲ್ಲಿ ಅಕ್ಯುಪಂಚರ್ ಮಾಡಿಸ್ದೆ ಒಂದು ಫೋರ್ ಮಂತ್ಸ್.
ಓಕೆ
ಅದಾದ್ಮೇಲೆ ಬಿ ಜಿ ಎಸ್ ಅಲ್ಲೂ ತೋರಿಸ್ದೆ.
ಓಕೆ
ಅವ್ರು ಸರ್ಜರಿ ಹೋಗ್ಲೇಬೇಕಂತ ಹೇಳಿದ್ರು.
ಓಕೆ
then finally ನಾನು ಇದನ್ನ ನೋಡಿಕೊಂಡು ಬಂದಿದ್ದೀನಿ. I think some feeling better ಅಂತ ಅನ್ಸ್ತದೆ.
ಓಕೆ ಅಮ್ಮ, ನಿಮಗೆ ಆ ನೋವಿದ್ದಾಗ ಏನ್ ಅನ್ನಿಸ್ತಾ ಇತ್ತು?
ವರ್ಕ್ ಫಾರ್ the
ಅಯ್ಯೋ, ಯಾಕೆ ಈ ದೇವ್ರ ಕಷ್ಟ ಕೊಡ್ತಾರಪ್ಪ, ನಮ್ಗೀಗ ಆಗಲ್ಲ.
ಹ್ಮ್ ಹ್ಮ್
ಏನ್ ಮಾಡೋದು, ಮಗ ಒಂದ್ ಕಡೆ ನಾವೊಂದ್ ಕಡೆ ಇದ್ದೀವಿ.
ಹ್ಮ್
ಆದಾಗ ಮಾಡೋದು ಆಗದಿಲ್ಲ. ಆ ಗ್ಯಾಸ್ ಹತ್ರ ಒಂದ್ ಮುದ್ದೆ ಮಾಡ್ಕೊಳಕ್ ಆಗಲ್ಲ.
ಓಕೆ
ಆ ಗ್ಯಾಸ್ ಕಲ್ಗೆ ಹಿಂಗೆ ಬೊಕ್ಕೊಂಡು ಮಾಡ್ತೀವಿ.
ಓಕೆ ಓಕೆ.
ಎಷ್ಟು ವರ್ಷದಿಂದ ಈ ತರ ಇದು ಮಾಡ್ತೀವಿ?
ಈಗ ಒಂದ್ ವರ್ಷದಿಂದ ಜಾಸ್ತಿ ಆಗ್ಬಿಟ್ಟಿದೆ. ಆಗ ಸ್ವಲ್ಪ ಸ್ವಲ್ಪ ಇತ್ತು, ಅದಕ್ ಬಿಡ್ತಿರ್ಲ, ಕೆಲಸ ಮಾಡ್ತಿದ್ವಿ.
ಹ್ಮ್ ಓಕೆ ಓಕೆ
ಈಗ ಒಂದ್ ಎರಡು ವರ್ಷ ಆಯ್ತು ಹಸರೇ ಬಿಟ್ಬಿಟ್ವಿ ಈ ನೋವಿಂದಲೇ.
ಓಕೆ
ಬೇಡಿ ಯಾಕೆ ಇದು, ಹಿಂಗೊಂದು ಸ್ವಲ್ಪ ದಿಬ್ಬ ಹತ್ತಕ್ಕಾಗಲ್ಲ,
ಓಕೆ ಎಲ್ಲಿ? ಹ್ಮ್
ಅಂದ್ರೆ ಇವ್ರೇನು
ಸಡನ್ ಆಗಿ ಆ, ಬೊಗ್ಗಂಗಿಲ್ಲ, ಸಡನ್ ಆಗಿ ಎದ್ದು ಓಡಾಡಂಗಿಲ್ಲ ಬೇಗ ಏನಾರ.
ಡೇ ಟು ಡೇ ಲೈಫ್ ಮಾಡ್ಕೊಂಡ್ರೆ ಸಾಕು ಸರ್ ಇವ್ರು. ಅಷ್ಟು ಅಟ್ಲೀಸ್ಟ್ ಒಂದು ನೀರು ಬಂದು ನೀರು ಹಿಡ್ಕೊಂಡು ಊಟ ಅಡುಗೆ ಅಡುಗೆ ಮಾಡ್ಕೊಂಡ್ರೆ ಅಷ್ಟು ಬಿಟ್ಟರೆ ಬೇರೆ ಏನು ಒಬ್ರು
ನೀವು ಒಬ್ಬರೇ ಇರೋದಾ?
ಒಬ್ರೇ ಇರೋದು ಸರ್.
ಇರೋದು.
ಒಬ್ಬರೇ ಇಟ್ಕೊಂಡು ನೀವು ಎಲ್ಲ ಅಡಿಗೆ ಮಾಡ್ಕೋಬೇಕು.
ಮಾಡ್ಕೋಬೇಕು ಸರ್.
ಓಕೆ, ಹಳ್ಳಿ ಅಲ್ವಾ?
ಮಾಡ್ಲಿ ಸರ್, ಮಾಡ್ಲೇಬೇಕಲ್ಲ ಸರ್, ಮನೆ ಕೆಲಸನೂ ಮಾಡ್ಬೇಕು.
ಓಕೆ. ನಾಗಮಂಗಲ ಹತ್ರ ಯಾವರು?
ಬ್ರಹ್ಮದೇವರಹಳ್ಳಿ ಅಂತ ಹೇಳಿ.
ಭರಮದೇವರಹಳ್ಳಿ. ಓಕೆ, ಎಷ್ಟು ಕಿಲೋಮೀಟರ್ ಆಗುತ್ತೆ ನಾಗರ ಇದಕ್ಕೆ?
ನಾವು ಮಾಡೋದು ಒಂಬತ್ತು ಕಿಲೋಮೀಟರ್ ಸರ್ ನೈನ್.
ಓಕೆ. ಅಮ್ಮ, ನೀವು ಫಸ್ಟ್ ನೀವು ಆ, ಇದನ್ನೆಲ್ಲ ಇದು ಮಾಡಿದ್ರಲ್ಲ, ಎಲ್ಲ ಎಲ್ಲ ಕಡೆ ತೋರಿಸಿದ್ರಲ್ಲ, ಏನು ಆಪರೇಷನ್ ಅಂತ ಯಾರಾದ್ರೂ ಹೇಳಿದ್ರ?
ಹ್ಮ್. ಈಗ ಹೇಳಿದ್ರು ಸರ್, ಇದೇ ಸ್ಕ್ಯಾನಿಂಗ್ ಎಲ್ಲ ಮಾಡಿಸಿದ್ವಲ್ಲ, ಈ ರಿಪೋರ್ಟ್ ಅಲ್ಲಿ ಹೇಳಿದ್ರು
ಹ್ಮ್
ಡಾಕ್ಟರ್ ಗುರುಪ್ರಸಾದ್ ಅಂತ ಹೇಳಿ ಬಿ ಜಿ ಎಸ್ ಅಲ್ಲಿ
ಮಾಡಿಸ್ಕೊಳ್ಳೇಬೇಕು ಹ್ಮ್
ಓಕೆ
ಇಲ್ಲ ಆಪರೇಷನ್ ಮ್ಯಾಂಡೇಟರಿ ಮಾಡಿಸ್ಕೊಳ್ಳೇಬೇಕು, ಸ್ಪ್ಯಾನ್ ಆಫ್ ಸಿಕ್ಸ್ ಮಂತ್ಸ್ ಅಲ್ಲಿ ಮಾಡಿಸ್ಲೇಬೇಕಿಲ್ಲ ಅಂತಂದ್ರೆ ನಡೆಯೋದಕ್ಕೂ ಆಗಲ್ಲ, ಆ ಥರ ಆಗುತ್ತೆ ಅಂತ ಹೇಳಿದ್ರು.
ಅಂದ್ರು.
ಓಕೆ, ನೀವ್ ಯಾಕೆ ಸರ್ಜರಿ ಯಾಕೆ ಬೇಡ ಅಂತಂದ್ರೆ?
ಇಷ್ಟ ಇಲ್ಲ ಸರ್, ಇದಕ್ಕೆ ನೋಡ್ಕೊಳಕ್ ಕಷ್ಟ, ಇವ್ರೊಂದ್ ಕಡೆ ಅವ್ರ.
ಸರ್, ಯಾಕೆಂದ್ರೆ ನನ್ನ ಸಪ್ಲೈ ಅವರು ಇದಾರೆ, ಕಂಪನಿ ವರ್ಕ್ ಮಾಡ್ತಾ ಇರೋದು.
ಹ್ಮ್ Okay.
So they are good people, worthy people, ಮತ್ತೆ ಫೈನಾನ್ಷಿಯಲ್ ಸ್ಟ್ರಾಂಗ್ ಆಗಿದ್ದಾರೆ.
ಓಕೆ
ಸೊ ಅವರು Jain hospital father I think seventy two plus operation ಮಾಡಿಸಿದ್ರು. Within span of fifteen days ಸ್ವಲ್ಪ ಇನ್ಸ್ಪೆಕ್ಷನ್ ಆಗಿ ಪುನಃ ಆಪರೇಷನ್ ಆಯಿತು.
ಹ್ಮ್
I think last five six days back pass.
Okay. So ನೀವು ರಿಸ್ಕಿಗೆ ಎದುರಿದ್ದೀರಾ?
So risk ಹೌದು ಸರ್, ರಿಸ್ಕ್
ರಿಸ್ಕಿಗೆ ಎದುರಿದ್ದೀರಾ. ಓಕೆ. ಇದು ಯಾಕಂದ್ರೆ ನೋವನ್ನು ನಾವು ಹಂಡ್ರೆಡ್ ಪರ್ಸೆಂಟ್ ಯಾರು ಕ್ಯೂರ್ ಮಾಡೋಕ್ಕಾಗಲ್ಲ, ಸುಳ್ಳು ಅದಲ್ಲ ಅಲ್ಲೇನಮ್ಮ? ಯಾಕೆಂದ್ರೆ ನೀವು ಅದು ಆ ಬೈಕ್
ನೋವು ಬಂದಾಗ ಔಷಧಿ ಉಚ್ಕೋಬಹುದು, ಮಾತ್ರೆ ತಗೋಬಹುದು.
ಅಷ್ಟ ಅದನ್ನ ಮೇಂಟೈನ್ ಮಾಡ್ಕೋಬೇಕು.
ಹ್ಮ್
ನೀವು ಪ್ರಾಪರ್ ಆಗಿ ಟ್ರೀಟ್ಮೆಂಟ್ ತಗೊಂಡು ಅದು ಆ ಭಾಗನ ಚೆನ್ನಾಗಿ ರಿಜುನೇಟ್ ಅಂದ್ರೆ ನಿಮ್ಗೆ ಆ ಶಕ್ತಿ ಅಲ್ಲಿ ಏನು ಶಕ್ತಿ ಕಳ್ಕೊಂಡಿರೋದು, ಆ ಶಕ್ತಿನ ಮತ್ತೆ ಪಡ್ಕೊಳ್ಳೋದು, ಅದಕ್ಕೆ ಬೇಕಾಗಿರುವಂತ ವಿಟಮಿನ್ಸ್ ಅದನ್ನೆಲ್ಲ ತಗೊಂಡು ಅದಾದ್ಮೇಲೆ ಅದನ್ನ ಮೇಂಟೈನ್ ಮಾಡ್ಕೊಂಡು ಹೋಗ್ಬೇಕು. ವಯಸ್ಸಾದಂಗೆ ಆದಂಗೆ ನಮ್ದು ಬೈಕ್ ಟೈರ್ ಇದಲ್ಲ ರಿಪ್ಲೇಸ್ ಮಾಡಿ ಮಾಡಕ್ಕೆ.
ಹ್ಮ್ ಹ್ಮ್
ಸೊ ಅದರಿಂದ ಆಗುತ್ತೆ ಅಥವಾ ಏನಾದ್ರು ನಿಮಗೆ ಅನುಕೂಲ ಆಗುತ್ತೆ ಅಂದ್ರೆ ಯಾವುದೇ ಆಗಿರ್ಲಿ, ಈವನ್ ಸರ್ಜರಿಲಿ ನೀವು ಹಂಡ್ರೆಡ್ ಪರ್ಸೆಂಟ್ ನಿಮಗೆ ಪೇನ್ ಕಡಿಮೆ ಆಯ್ತು ಅಂದ್ರೆ ಮಾಡ್ಕೋಬಹುದು. ಬಟ್ ಪೇನ್ ಆ ಥರ ಅಲ್ಲ, ಏನೇ ಮಾಡಿಸಿದ್ರು ಸಹ ಮತ್ತೆ ಪೇನ್ ಬರ್ತಾ ಇರುತ್ತೆ. ಸೊ ಈಗ ನಮ್ಮ ಕ್ಲಿನಿಕ್ ಬಂದಾದ್ಮೇಲೆ ನಾನು ನಿಮಗೆ ಫಸ್ಟ್ ನಾನು ಟ್ರೀಟ್ಮೆಂಟ್ ಒಂದು ಹದಿನೈದು ನಿಮಿಷ ಮುಂಚೆ ಏನೋ ಔಷಧಿ ಕೊಡ್ದಂಗೆ ನಾನು ಟ್ರೀಟ್ ಮಾಡಿದ್ದೆ. ಅವಾಗ ಎಷ್ಟು ಪರ್ಸೆಂಟ್ ಕಡಿಮೆ ಆಯ್ತು ಇವರ?
ತರ್ಟಿ ಟು ಫಾರ್ಟಿ ಪರ್ಸೆಂಟ್ ಅಷ್ಟು ಕ್ಯೂರ್ ಅಂತ ಸರ್.
ಓಕೆ, ಅವಾಗ ನೀವು ಚೆನ್ನಾಗಿ ಇದಾಯ್ತೇನಮ್ಮ, ಆರಾಮಾಯ್ತೇನಮ್ಮ?
ಆರಾಮಾಗೈತೆ ಸರ್.
ಸೊ ಒಂದು ಎಷ್ಟು ನಿಮಿಷ ಆಗಿರ್ಬೋದು ನಾವು ಟ್ರೀಟ್ಮೆಂಟ್ ಅಂದಾಜು?
Span of ten to minutes ಹೋಗುತ್ತೆ.
ಈಗ ನಾವೆಲ್ಲ ಟ್ರೀಟ್ಮೆಂಟ್ ಅದಕ್ಕೆ ಏನೇನು ಥೆರಪೀಸ್ ಎಲ್ಲ ಕೊಟ್ಟಾದ್ಮೇಲೆ ಈಗ ಎಷ್ಟು ಪರ್ಸೆಂಟ್ ಇದೆ?
ಸಿಕ್ಸ್ಟಿ ಪರ್ಸೆಂಟೇಜ್ ಕ್ಯೂರ್ ಆಗಿದ್ದಾರೆ.
ಓಕೆ, ಫೀಲ್ ಇಲ್ಲ.
ಫೀಲಿಂಗ್. ಯಾಕಂದ್ರೆ ಹಾಂ
ಓಕೆ, ಎರಡನೇ ತಿಂಗಳು ನಿಮಗೆ ಈಗ ಆರಾಮ ಓಡಾಡಕ್ ಆಗ್ತಾ ಇದೆಯಾ? ಒಂದ್ ಕಡೆ ಮಾತ್ರ ಸ್ವಲ್ಪ ನೋವಿದೆ.
ಆಗ್ತದೆ ಸರ್, ನೋವು ಇದೆ.
ಓಕೆ
ಈಗೆಲ್ಲ ಇದೊಂದು ಸ್ವಲ್ಪ ಇಂಜೆಕ್ಷನ್ ಕೊಟ್ಟಿದ್ರಲ್ಲ, ನೋವಿದೆ ಅಷ್ಟೇ.
ಓಕೆ ಈಗ ನೀವು ಆರಾಮಾಗಿ ಅಂದ್ರೆ ಲೈಕ್ ಇಂಜೆಕ್ಷನ್ ಬಿಟ್ಬಿಟ್ಟು ಬೇರೆ ಕಡೆ ನಿಮಗೆ ಏನಾದ್ರು ಆ ತರ ಜುಮ್ ಜುಮ್ ಹಿಡಿಯೋದು ಈಗ ಫ್ರೀ ಆಯ್ತಾ?
ಹ್ಮ್ ಅದೆಲ್ಲ ಇಲ್ಲ ಸರ್, ಫ್ರೀ ಆಯ್ತು.
ಓಕೆ,
ಈ ಓಡಾಡುವಾಗ ಸ್ವಲ್ಪ ಹಿಂಭಾಗದಲ್ಲೇ ನೋಯ್ತದೆ.
ಸ್ವಲ್ಪ ನೋಯ್ತಾ ಇದೆ.
ಹಾ,
ಓಕೆ, ಈಗ ನಾವು ಒಂದೇ ಸತಿ ಕರೆಕ್ಟ್ ಮಾಡಕ್ಕಾಗಲ್ಲ, ರೆಕ್ಟಿಫೈ ಮಾಡ್ಕೋಬೇಕು ಎಲ್ಲಿ ಏನೇನ್ ಪ್ರಾಬ್ಲಮ್ ಇರುತ್ತೆ ಅಂತ.
ಆಗಲ್ಲ ಸರ್.
ಸಯಾಟಿಕ್ ಆಗ್ಲಿ, ನಿಮ್ದು ಲೋ ಲೋ ಬ್ಯಾಕ್ ಇದಾಗಿರ್ಲಿ, ಪೈನ್ ಆಗಿರ್ಲಿ, ಒಂದೇ ಸತಿ ಹೋಗಲ್ಲ.
ಹಾಂ
ಅದನ್ನ ಒಂದು ಇನ್ನೊಂದ್ ಎರಡ್ ಸತಿ ಬಂದು ತೋರ್ಸ್ಕೋಬೇಕಾಗುತ್ತೆ. ಬಟ್ ನಿಮಗೆ ಅವಾಗ ಇವಾಗೂ ಸ್ವಲ್ಪ ಆರಾಮಾಗಿದೆ.
ಹ್ಮ್
ಓಕೆ, ಈಗ ನಿಮ್ಮ ಈ ಟ್ರೀಟ್ಮೆಂಟ್ ನಿಮ್ಗೆ ಹೇಗೆ ಅನ್ನಿಸ್ತು?
ನಮ್ಗ್ ಪರವಾಗಿಲ್ಲ ಅನಿಸ್ತು ಸರ್.
ಹ್ಮ್
ಅವ್ರ ಸ್ಯಾಟಿಸ್ಫ್ಯಾಕ್ಷನ್ ಇಂಪಾರ್ಟೆಂಟ್.
ಎಲ್ಲಾ ಕಡೆ ಹೋಗಿದ್ ಬಂದಕ್ಕೆ ಪರವಾಗಿಲ್ಲ ಅನಿಸ್ತು ಸರ್.
ಓಕೆ, ಸೊ ನಿಮ್ ನಿಮಗೀಗ ನೀವು ಆರಾಮಾಗಿ ಓಡಾಡ್ ಓಡಾಡ್ತಾ ಇದ್ದೀರಾ. ಈಗ ನೀವು ಆನಂದ್ ಅವರೇ, ನೀವು ಏನ್ ಹೇಳಕ್ ಇಷ್ಟಪಡ್ತೀರಾ ಜನಗಳಿಗೆ ಈ ಈ ಟ್ರೀಟ್ಮೆಂಟ್ ಬಗ್ಗೆ? ಯಾಕೆಂದ್ರೆ ನೀವು ಇನ್ಸ್ಟಾಗ್ರಾಮ್ ಯಾವ್ದೋ ಒಂದು ಸೋಷಿಯಲ್ ಮೀಡಿಯಾದಿಂದ ನೋಡ್ಕೊಂಡ್ ಬಂದಿರ್ತೀರಿ.
ಹೌದು ಸರ್,
ಸೊ ಅದನ್ನೆಲ್ಲ ನೋಡ್ಕೊಂಡು ಏನೋ ನಿಜ ಇರ್ಬೋದು, ಏನೋ ಒಂದು ಆಸೆ ಇರುತ್ತೆ, ನಮ್ಮ ಅಮ್ಮ ಚೆನ್ನಾಗಿರ್ಲಿ, ಓಡಾಡ್ಲಿ, ಅವ್ರವ್ರ ಕೆಲಸ ಅವ್ರು ಮಾಡ್ಕೊಳ್ಳಿ ಅಂತ.
ಹೌದು ಹೌದು ಹ್ಮ್
ನಿಮಗೆ ಏನ್ ಅನ್ಸ್ತು, ಜನರಿಗೆ ಏನ್ ಹೇಳ್ತೀರಾ, ಏನ್ ಹೇಳಕ್ ಇಷ್ಟಪಡ್ತೀರಿ ಈ ಟ್ರೀಟ್ಮೆಂಟ್ ಬಗ್ಗೆ? ಯಾಕೆಂದ್ರೆ ನೀವು ಎಜುಕೇಟೆಡ್, ಈಗೆಲ್ಲ ಈಚ್ ಅಂಡ್ ಎವ್ರಿಥಿಂಗ್ ನೋಡ್ಕೊಂಡ್ ಬಂದಿದ್ದೀರಾ, ಆಲ್ರೆಡಿ ಹಾಸ್ಪಿಟಲ್ಗಳನ್ನ ತಿರ್ಕೊಂಡ್ ಬಂದಿದ್ದೀರಾ, ನಿಮ್ಗೆ ಏನ್ ಅನ್ಸುತ್ತೆ?
ಹೌದು ಹಾಂ ಹೌದು. ಈ ಟ್ರೀಟ್ಮೆಂಟ್ ವರ್ತಿ ಅನ್ಸುತ್ತೆ ಸರ್. ಕಮ್ ಫಾರ್ ಸರ್ಜರಿ ಅಂತಲ್ಲ, ಒಬ್ರು ಸಪೋರ್ಟಿಂಗ್ ಇರಬೇಕು ಮತ್ತು ಅವ್ರ ಕೇರ್ ಕೇರ್ ಟೇಕರ್ ಇರಬೇಕು.
ಹ್ಮ್
ಸೊ ಈ ಪೇನ್ಲೆಸ್ ಬಂತು ಅಂತಂದ್ರೆ ಸ್ಪ್ಯಾನ್ ಆಫ್ ಒನ್ ಡೇ ಆಚೆ ಹೋಗ್ಬೋದು. ಸೊ ವರ್ತಿ ಅನ್ಸುತ್ತೆ ಸರ್.
ಓಕೆ, ಜನರಿಗೆ ಏನ್ ಹೇಳ್ತೀರಿ?
ಜನರಿಗೆ ಈ ತರನೇ ಬಂದೆ instead of going for surgery, better come for this type of painless clinic. Strongly recommended for
This type of
district.
ಅಮ್ಮ, ನೀವು ಆರಾಮಾಗಿದ್ದೀರಲ್ಲ, ಈಗೇನು ತೊಂದರೆ ಇಲ್ಲಲ್ವಾ?
ಹ್ಮ್.
ಸ್ವಲ್ಪ ಒಂಚೂರು ಸ್ವಲ್ಪ ಇದನ್ ಬಿಟ್ರೆ ಖುಷಿ ಆಯ್ತಾ ನಿಮ್ಗೆ?
ಇಲ್ಲ ಸರ್, ನಾನು ಆರಾಮಾಗಿ ಹ್ಮ್, ಪರವಾಗಿಲ್ಲ. ಇದೇ ಖುಷಿಯಾಗಿ ಇದ್ಬಿಟ್ರೆ ಸಾಕು ಸರ್.
ಖಂಡಿತವಾಗ್ಲೂ ಅದಕ್ಕೆ ಬೇಕಾಗಿರುವಂತದ್ದು ನೀವು ಒಂದ್ ಸ್ವಲ್ಪ ಇನ್ನು ನೋಡ್ಕೊಂಡಾದ್ಮೇಲೆ, ರೆಕ್ಟಿಫೈ ಆದ್ಮೇಲೆ, ನಾವು ಸುಮ್ಮನೆ ಸ್ಕ್ಯಾನಿಂಗ್ ಮಾಡಿಸೋದೇ ಇರ್ಲಿ, ಸುಮ್ಮನೆ ಸರ್ಜರಿ ಆಗಿ ಮಾಡಿಸೋದೇ ಇರ್ಲಿ, ಅವೆಲ್ಲ ನಾವು ಮಾಡ್ಸಲ್ಲ.
ಹ್ಮ್ ಹೌದು.
ಎರಡನೇ ಥಿಂಗ್ ಏನಂತಂದ್ರೆ, ನಿಮ್ಗೆ ಏನಾದ್ರು ನೆಕ್ಸ್ಟ್ ಏನಾದ್ರು ಕೊರತೆ ಇದ್ರೆ, ವಿಟಮಿನ್ ಬಿ ಟ್ವೆಲ್ ಕೊರತೆ ಇದ್ರೆ, ವಿಟಮಿನ್ ಡಿ ಕೊರತೆ ಇದ್ರೆ, ಅಥವಾ ನಿಮ್ಗೆ ಇನ್ಫ್ಲಮೇಷನ್ ಬಾಡಿ ಒಳಗಡೆ ಏನಾದ್ರು ಇನ್ಫ್ಲಮೇಷನ್ ಇತ್ತು ಅಂದ್ರೆ ಅದನ್ನ ರೆಡ್ಯೂಸ್ ಮಾಡಕ್ಕೆ ಅಂತವಕ್ಕೆಲ್ಲದಕ್ಕೂ ನೆಕ್ಸ್ಟ್ ನೆಕ್ಸ್ಟ್ ನಿಮ್ಮ ಇದಕ್ಕೆ ಬರ್ತೀವಲ್ಲ, ಅವಾಗ ಬಂದಾಗ, ನೆಕ್ಸ್ಟ್ ವಿಸಿಟ್ ಬಂದಾಗ ನಾನು ನೋಡಿ ಹೇಳ್ತೀನಿ.
ಹ್ಮ್.
ಓಕೆ, ಒಂದೇ ಸತಿಗೆ ನಿಮಗೆ ಹುಷಾರಾಯ್ತು ಅಂತ ಅಂತ ಅನ್ಕೋಬೇಡಿ. ನಿಮ್ಗಿನ್ನೂ ಒಂದ್ಸತಿ ಒಂದ್ಸತಿ ಎರಡು ಸತಿ ಬಂದು ಹೋಗ್ಬೇಕಾಗುತ್ತೆ. ಆಯ್ತು, ನೀವು ಇಷ್ಟೆಲ್ಲ ಬಂದು ನಮ್ಗೆ ಇದು ಮಾಡಿದ್ದಕ್ಕೆ ನಮಸ್ಕಾರ.
ನಿಮ್ಮ treatment thank you sir.
Thank you.
ಕೈ ಮೈ ಕಡ್ತಾನೆ ಜಾಸ್ತಿ ಬಂದ್ಬಿಡ್ತದೆ ಸರ್.
ಯಾವಾಗಿಂದ, ಎಷ್ಟು ವರ್ಷದಿಂದ?
ಈ ನೋವು ಸ್ಟಾರ್ಟ್ ಆದ್ಮೇಲೆ ಜಾಸ್ತಿ ನೋವು.
ಓಕೆ, ಅದನ್ನ ರೆಡಿ ಮಾಡೋಣ ಆಮೇಲೆ.
ಹ್ಮ್.
ಇದನ್ನ ಈಗ ನೋಡಿ ಅದನ್ನ.
ಅದ್ರ ಬಗ್ಗೆನೇ ಟೀ, ಕಾಫಿ, ಚಿಕನ್, ಮಟನ್ ಎಲ್ಲ ಬಿಟ್ಬಿಟ್ಟೆ ಸರ್. ನಿಧಾನ ಕಡಿಮೆ ಆಗೋದೇನು, ಒಂದ್ ಸೊಪ್ಪು ತಿನ್ನಿ ಬಂದ್ಬಿಡುತ್ತೆ.
ಓಕೆ
ಡಾಕ್ಟ್ರು ಅದಕ್ಕೂ ಬ್ಲಡ್ ಚೆಕಪ್ ಮಾಡ್ಸ್ಕೊಂಬ ಅಂದ್ರು.
ಓಕೆ
ಆ ಯಾವ ಸೊಪ್ಪು ತಿಂತಿ ಅದು ಅದು ತಿಂದ ದಿವಸ ಬಂದ್ ಹೇಳು ಅಂತೀರಿ, ಎಲ್ಲ ಮಿಕ್ಸ್ ಸೊಪ್ಪು ಹಾಕಿ ಮಾಡ್ತೀನಿ.
ಹ್ಮ್ ಆಯ್ತು, ನೀವು ತಲೆ ಕೆಡಿಸ್ಕೊಳ್ಳೋದು ಬೇಡ.
ಹಾ.
ಅದು ಬೇರೆ ನಾನು ಟ್ರೀಟ್ಮೆಂಟ್ ನೋಡ್ಕೊಡ್ತೀನಿ. ಆಯ್ತು, ನಮಸ್ಕಾರ.